ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿರೋ ಶೂರ. ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿರೋ ಶೂರ. ಅಣ್ಣ ತಮ್ಮ ಬಂಧು ಬಳಗ ಇವರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ. ಓ ಜಾತಿ ಭೇದ ಭಾವ ಎಲ್ಲ ಇಲ್ದೇನೆ, ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತವನೇ, ನಮ್ಮ ಕಷ್ಟದಲ್ಲಿ.
ಸ್ನೇಹಜೀವಿ, ಸರಳ ಸಜ್ಜನ ರಾಜಕಾರಣಿ, ಯುವಕರ ಮಿತ್ರ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಕೊಟ್ಟಿಗೆಪಾಳ್ಯ ವಾರ್ಡ್ ಅಧ್ಯಕ್ಷರಾದ ಶ್ರೀಯುತ ಎನ್ ಶೇಖರ್ ರವರ ಜನ್ಮದಿನದ ಸಂಭ್ರಮಾಚರಣೆ. ಸ್ನೇಹಿತರು, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಮೋಹನ್ ಕುಮಾರ್ ಸೇರಿದಂತೆ ಹಲವಾರು ಮುಖಂಡರು ಆಗಮಿಸಿ ಎನ್ ಶೇಖರ್ ರವರಿಗೆ ಶುಭಾಶಯಗಳನ್ನು ಕೋರಿದರು.
ಅಭಿಮಾನಿಗಳ ಮನದಲ್ಲಿ ನೆಲೆಸಿರೋ ಶೂರ. ಅಣ್ಣ ತಮ್ಮ ಬಂಧು ಬಳಗ ಇವರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವ್ರೇನೆ. ಓ ಜಾತಿ ಭೇದ ಭಾವ ಎಲ್ಲ ಇಲ್ದೇನೆ, ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತವನೇ, ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತವನೇ.
ಇವತ್ತು ಕೊಟ್ಟಿಗೆಪಾಳ್ಯ ವಾರ್ಡ್ನ ನಮ್ಮ ಆತ್ಮೀಯರು ಶೇಖರಣ್ಣನವರು, ಇದೇ ಗ್ರಾಮದ ನಮ್ಮ ಕಾಂಗ್ರೆಸ್ ಮುಖಂಡರು, ಅವ್ರ ಜನ್ಮದಿನದ ಶುಭಾಶಯ ಹರಿಸೋದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರುಗಳು ಇವತ್ತು ಈ ದಿವಸ ಬರ್ತಾ ಬಂದಿದ್ದಾರೆ. ಅವರು ಇವತ್ತು ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ, ಅವರು ನೂರಾರು ಕಾಲ ಸುಖವಾಗಿ ಇದೇ ಥರ ಜನಗಳ ಆಶೀರ್ವಾದದಿಂದ ಸೇವೆ ಮಾಡ್ತಾ ಇರಲಿ ಅಂತ ಹೇಳ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇವತ್ತಿನ ದಿವಸ ನಮ್ಮ ಕೊಟ್ಟಿಗೆಪಾಳ್ಯ ಗ್ರಾಮದ ಮುಖಂಡರು ಹಾಗೂ ವಾರ್ಡ್ನ ಮುಂದಿನ ಬಿ ಬಿ ಎಂ ಪಿ ಅಭ್ಯರ್ಥಿಗಳು ಶೇಖರಣ್ಣ ಅವ್ರದ್ದು ಹುಟ್ಟುಹಬ್ಬ ಒಂದು ಅದ್ಧೂರಿಯಾಗಿ ಯುವಕರ ಸಮ್ಮುಖದಲ್ಲಿ, ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲ ಸಮ್ಮುಖದಲ್ಲಿ ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕೊಟ್ಟಿಗೆಪಾಳ್ಯ ವಾರ್ಡಲ್ಲಿ ನಾವೆಲ್ಲ ಯುವಕರು ಅವರು ಕಾರ್ಪೊರೇಟರ್ ಆಗ್ಬೇಕಂತೇಳಿ ನಾವು ತುಂಬ ವರ್ಷಗಳಿಂದ ಕನಸ್ಕೊಂಡಿದ್ದೀವಿ. ಅದನ್ನು ನಮ್ಮ ಸಲ್ಲಾಪುರದಮ್ಮ ತಾಯಿ, ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಸದಸ್ಯರಾಗಬೇಕು ಅಂತೇಳಿ ನಮ್ಮೆಲ್ಲ ಯುವಕರ ಒಂದು ಆಸೆಗಳು, ಆಕಾಂಕ್ಷೆಗಳೆಲ್ಲ ಈಡೇರಲಿ ಅಂತೇಳಿ ನಾವು ಭಗವಂತನಲ್ಲಿ ಕೋರ್ಕೊಳ್ತಾ ಇದ್ದೀವಿ.
ಶೇಖರಣ್ಣನವ್ರಿಗೆ ಹುಟ್ಟುಹಬ್ಬ ಭಾಳ ಖುಷಿ ಆಗ್ತದೆ. ನಮ್ಮ ರಾಜ ವಿಧಾನಸಭಾ ಕ್ಷೇತ್ರ ಮತ್ತು ಕೊಟ್ಟಿಗೆಪಾಳ್ಯ ವಾರ್ಡ್ನ ಮುಖಂಡರು ಅವ್ರಿಗೆ ಇವತ್ತು ಭಾಳ ವಿಶೇಷವಾಗಿ ಹುಟ್ಟುಹಬ್ಬ. ಅದರಲ್ಲೂ ನಮ್ಮ ಕೊಟ್ಟಿಗೆಪಾಳ್ಯ ಗ್ರಾಮದ ಇವತ್ತಿನ ದಿನ ಸೊಲ್ಲಾಪುರಮ್ಮ ದಸರಾ ಜಾತ್ರೆ ಅಂತ ಹೇಳಿ ಸುಮಾರು ಒಂದು ಹದಿನೈದು ವರ್ಷ ಆಗಿತ್ತು ಮಾಡ್ತಾ ಇದ್ದಾರೆ ಭಾಳ ಅದ್ಧೂರಿಯಾಗಿ. ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಸುರೇಶ್ ಸಾಹೇಬರು ಮತ್ತು ನಮ್ಮ ಈ ಭಾಗದ ಮೇಡಮ್ ಕುಸುಮಾ ಮೇಡಮ್ ಕುಸುಮಾ ಹನುಮಂತರಾಯರು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಭಾಳ ಖುಷಿ ಆಗ್ತದೆ. ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ನಮ್ಮ ಕೊಟ್ಟಿಗೆಪಾಳ್ಯ ವಾರ್ಡ್ನಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಕಾರ್ಯಕ್ರಮ ಮತ್ತು ಮೆರವಣಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಶೇಖರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಗ್ತದೆ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳು. ದೇವರು ಸೊಲ್ಲಾಪುರಮ್ಮ ಮತ್ತು ಮೈಸೂರು ಚಾಮುಂಡಮ್ಮ ಎಲ್ಲ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ.
Thanks ಕಣಯ್ಯ, thanks.
ಆಯು, ಆರೋಗ್ಯ, ಅಧಿಕಾರ ಎಲ್ಲ ಕೊಟ್ಟು ಅವ್ರಿಗೆ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲ ಕೊಟ್ಟು ಅಧಿಕಾರ ಕೊಟ್ಟು ಕಾಪಾಡಲಿ ಅಂತ ನಾನು ಸಂದರ್ಭ.
ಆಯ್ತಪ್ಪ, ಆಯ್ತು. ಏನು ಈ ಸಂದರ್ಭದಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ನಡೀತಾ ಇರ್ತಂಥ ಘಟನೆಗಳು ನಿಮ್ಗೆ ಗೊತ್ತು. ಕುಸುಮ ಹನುಮಂತರಾಯಪ್ಪನವ್ರ ಜೊತೆ ಸಂಘಟನೆ, ಸಮಾಜ ಸೇವೆ ಇದು ಮಾಡ್ಕೊಂಡು ಹೋಗ್ತಾ ಇದೀವಿ. ಈ ಸತಿ ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಸೊಲ್ಲಾಪುರದ ದೇವಿಗೆ ಭಾಳ ಹನ್ನೆರಡು ಹದಿಮೂರು ವರ್ಷ ಆಗಿತ್ತು ಹಬ್ಬ ಮಾಡಿ. ಭಾಳ ವಿಜೃಂಭಣೆಯಿಂದ ದಸರಾ ಮಹೋತ್ಸವ ಮಾಡಬೇಕು ಅಂತ ಅಂದ್ಬಿಟ್ಟು D K Shivakumar deputy C M ಅವ್ರನ್ನ ಹೋಗಿ ಕೇಳ್ಕೊಂಡಾಗ ಆಯಿತು ಬಂದು ಚಾಲನೆ ಕೊಡ್ತೀನಿ ಅಂತ ಒಪ್ಕೊಂಡ್ರು. ಹಾಗಾಗಿ ಭಾಳ ಅದ್ಧೂರಿಯಾಗಿ ಹನುಮಂತರಾಯಪ್ಪನವರು, ಕುಸುಮ ಹನುಮಂತರಾಯಪ್ಪನವರು ಇದರಲ್ಲಿ ಇಡೀ ಕ್ಷೇತ್ರದ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ನೇತೃತ್ವದಲ್ಲಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರೂ ಬಂದು ನಿಂತು ಒಳ್ಳೆ ರೀತಿಯಲ್ಲಿ ಸಹಕರಿಸಬೇಕು ಅಂತ ಎಲ್ರಿಗೂ ಕಳಕಳಿ ಮನವಿ.
ನಿಮ್ಮ ಸ್ನೇಹಿತರಿಗೆ, ಅಭಿಮಾನಿಗಳಿಗೆ ಏನು
ಸ್ನೇಹಿತರಿಗೆ, ಅಭಿಮಾನಿಗಳಿಗೆ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷನ ಕಟ್ಟಿ, ಕಾಂಗ್ರೆಸ್ ಪಕ್ಷನ ಬೆಳೆಸಿ, ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಮುಂದಿನ ದಿನಗಳಲ್ಲಿ ಕುಸುಮ ಹನುಮಂತರಾಯಪ್ಪರನ್ನ ಈ ರಾಜರಾಜೇಶ್ವರಿ ಕ್ಷೇತ್ರದಿಂದ ಒಂದು ಎಮ್ ಎಲ್ ಎ ಮಾಡಬೇಕು ಅನ್ನೋದೇ ನಮ್ಮೆಲ್ಲರೂ ಧ್ಯೇಯ.